ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವ್ಲಾಗಲ್ಲಿ ಯಾವ ಥರ ವ್ಲಾಗ್ ನಾವು ಮಾಡಿದರೆ YouTube ಲ್ಲಿ ಬೇಗ ವೈರಲ್ ಆಗುತ್ತೆ, ಜಾಸ್ತಿ ಜನ ನೋಡ್ತಾರೆ ಅನ್ನೋದ್ರ ಬಗ್ಗೆ ನನ್ನ ಒಂದಿಷ್ಟು ಅನುಭವವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. YouTube ಲ್ಲಿ ವಿಡಿಯೋ ಬೇಗ ವೈರಲ್ ಆಗಬೇಕು ಅಂತಂದರೆ ಯೂಟ್ಯೂಬ್ ನೋಡೋರ ಮೈಂಡ್ ಹೇಗಿರುತ್ತೆ ಅಂತಂದರೆ, ಮನೆಯಲ್ಲಿ ಅಕ್ಕ ತಂಗಿಯರು ಇರ್ತಾರಲ್ಲ, ಊರ್ಗಿತ್ತಿಯರು, ಅವರು ತುಂಬ ಜಗಳ ಮಾಡಿಕೊಂಡು ಆಮೇಲೆ ಅತ್ತು ಕರೆದು ಎಲ್ಲ ವಿಡಿಯೋ ಹಾಕ್ತಾರಲ್ವ, ಆವಾಗ ತುಂಬ ಬೇಗ ವೈರಲ್ ಆಗಿಬಿಡತ್ತೆ. ಇಲ್ಲ ನನ್ನ ಅತ್ತೆ ಹಾಗಂದರು ಹೀಗಂದರು, ಅವ್ರ ಮನೆಯಲ್ಲೇ ಜಾಸ್ತಿ ಉಳಿತಾರೆ, ನಮ್ಮ ಮನೆಗೆ ಬರಲ್ಲ, ನಾವು ಹಾಗೆ ಮಾಡಿದ್ವಿ ಹೀಗೆ ಮಾಡಿದ್ವಿ ಅಂತೆಲ್ಲ ಹಾಕ್ತಾರಲ್ಲ, ಅದೆಲ್ಲ ತುಂಬ ಬೇಗ ವೈರಲ್ ಆಗಿಬಿಡತ್ತೆ. ಮತ್ತು ಮನೆ ವಿಷಯನ ಎಲ್ಲನೂ ಹೇಳ್ಕೊಳ್ತಾರಲ್ಲ ಪಬ್ಲಿಕ್ಕಲ್ಲಿ, ಅದು ಕೂಡ ವೈರಲ್ ಆಗುತ್ತೆ. ಅದು ಎಲ್ಲರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ, ಕೆಲವೊಂದಿಷ್ಟನ್ನು ನಾವು ಹೇಳ್ಕೊಬೋದು, ಪ್ರತಿಯೊಂದನ್ನು ಹೇಳ್ಕೊಳಕ್ಕಾಗಲ್ಲ ಅಲ್ವಾ. ಅಥವಾ ತವ್ರ ಮನೆ ಕಡೆ ಅಣ್ಣನೋ ತಮ್ಮನೋ ಅವರ ಹೆಂಡತಿಯರೋ ಜಗಳ ಆಡಿದ್ರು ಅಂದರೆ ಅದು ಕೂಡ ಬೇಗ ವೈರಲ್ ಆಗಿಬಿಡತ್ತೆ. ಇಲ್ಲ ಗಂಡನ ಅಕ್ಕ ತಂಗಿಯರ ಜೊತೆಗೆ ಜಗಳ ಆಯಿತು, ಅವ್ರು ಹಾಗಂದ್ರು ಹೀಗಂದ್ರು ಎಲ್ಲ ಹೇಳ್ಕೊಂಡ್ರು ಕೂಡ ತುಂಬ ಬೇಗ ವೈರಲ್ ಆಗುತ್ತೆ. ಜನರಿಗೆ ಹೇಗಂದರೆ ತಮ್ಮನೇಲಿ ಏನು ಬೇಕಾದರೂ ಆಗಲಿ, ಬೇರೆ ಮನೆಯವ್ರ ವಿಷಯ ಕೇಳೋದು ಅಂದರೆ ತುಂಬ ಇಷ್ಟ. ಪ್ರತಿಯೊಬ್ಬರ ಮನೆ ದೋಸೆನೂ ತೂತೆ, ಆದರೆ ಬೇರೆ ಮನೆ ದೋಸೆ ತೂತಿದೆಯಲ್ಲ ಅಂತ ನೋಡೋದ್ರಲ್ಲಿ ಒಂಥರ ಇಂಟ್ರೆಸ್ಟ್ ಜಾಸ್ತಿ ಜನರಿಗೆ. ನಮ್ಮ ಮನೆಯಲ್ಲಿ ಹೆಗ್ಗಣನೇ ಸತ್ತು ಬಿದ್ದರೂ ಕೂಡ ನಾವು ತಲೆ ಕೆಡಿಸ್ಕೊಳ್ಳಲ್ಲ, ಬೇರೆ ಮನೆಯಲ್ಲಿ ಇಲಿ ಸತ್ತು ಬಿದ್ದರೂ ಕೂಡ ಅಯ್ಯೋ ಅವ್ರ ಮನೆಯಿಂದ ವಾಸನೆ ಬರ್ತಾ ಇದೆ ಹಾಗೆ ಹೀಗೆ ಅಂತೇಳಿ ನೋಡೋ ಬುದ್ಧಿ ಜಾಸ್ತಿ, ಏನೂ ಮಾಡೋಕ್ಕಾಗಲ್ಲ. ಹಾಗೆಯೇ ಎಲ್ಲರ ಹತ್ರ ಅದು ಎಲ್ಲ ವಿಷಯ ಹೇಳ್ಕೊಳಕ್ಕಾಗಲ್ಲ. ಕೆಲವರು ಎಷ್ಟು ಬೇಕೋ ಅಷ್ಟು ಮಾತ್ರ ಹೇಳ್ಕೊಳ್ತಾರೆ, ಎಲ್ಲನೂ ಹೇಳ್ಕೊಳ್ಳೋ ಅವಶ್ಯಕತೆ ಕೂಡ ಇರಲ್ಲ ಅಲ್ವಾ. ಕೆಲವೊಬ್ಬರು ಎಲ್ಲನೂ ಹೆಂಗೆ ಮಾತಾಡ್ತಾರೋ ಹಾಗೆ ವಿಡಿಯೋ ಹಾಕ್ತಾರೆ, ಅಂಥದ್ದು ಕೂಡ ತುಂಬ ಬೇಗ ವೈರಲ್ ಆಗುತ್ತೆ. ಹಾಗೆ ಟೈಟಲ್ ಏನು ಕೊಟ್ಟಿರ್ತೀರ, ತಮ್ನೇಲಲ್ಲಿ ಏನು ಹಾಕಿರ್ತೀರ, ಅದು ಕೂಡ ಬೇಗ ವೈರಲ್ ಆಗುತ್ತೆ. ಅಲ್ಲಿ ಒಳಗೆ ವಿಷಯ ಏನಿದೆಯೋ ಇಲ್ವೋ ಅದಾದಮೇಲೆ, ಆದರೆ ಸ್ಟಾರ್ಟಿಂಗ್ ನೋಡುವಾಗಲೇ ಅವ್ರಿಗೆ ಒಂಥರ ನೋಡಬೇಕು ಅನ್ನೋ ಇಂಟ್ರೆಸ್ಟ್ ಬಂದಿರುತ್ತಲ್ಲ, ಆವಾಗ ಬೇಗ ನೋಡ್ತಾರೆ. ಹಾಗೆ ಕೆಲವರು ನನ್ನ ಗಂಡ ಹಾಗೆ ಹೀಗೆ ಅಂತೇಳ್ಬಿಟ್ಟು ಗಂಡನಿಗೆ ಬೈದ್ಬಿಟ್ಟು ವಿಡಿಯೋ ಹಾಕ್ತಾರೆ, ಹಾಗೆ ಮಾಡ್ದ ಹೀಗೆ ಮಾಡ್ದ ಹಾಗೆ ಹೇಳ್ದ ಹೀಗೆ ಹೇಳ್ದ ಅಂತೇಳಿ. ಅಂಥ ವಿಡಿಯೋ ಕೂಡ ಬೇಗ ವೈರಲ್ ಆಗಿಬಿಡತ್ತೆ. ಒಂದೊಂದು ಸರಿ ನೋಡಿದ್ರೆ ನಗು ಬರುತ್ತೆ. ನಿಜವಾಗ್ಲೂ ಒಂದು ಟಾಪಿಕ್ ಮೇಲೆ ನಾವು ಹೋಗ್ತೀವಿ ಅಂದರೆ ಅದು ವೈರಲ್ ಆಗಲ್ಲ. ಈಗ ನಾವೆಲ್ಲಾದರೂ ಟ್ರಾವೆಲಿಂಗ್ ಮಾಡ್ಕೊಂಡು ಬರ್ತೀವಿ, ಕೆಲವೊಂದು ಪ್ಲೇಸ್ ಬಗ್ಗೆ ಹೇಳಕ್ಕೆ ಹೋಗ್ತೀವಿ, ಹಾಗೆಲ್ಲ ಇದ್ದರೆ ಜನ ಅಷ್ಟು ಇಷ್ಟಪಟ್ಟು ನೋಡಲ್ಲ. ಅಥವಾ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಹೇಳ್ತೀವಿ, ಅಥವಾ ಒಂದು ಹೋಮ್ ರೆಮಿಡಿ ಬಗ್ಗೆ ತೋರಿಸ್ತೀವಿ, ಈ ಥರ ಅಂದಾಗೆಲ್ಲ ಯಾರೂ ಅಷ್ಟಾಗಿ ಇಂಟ್ರೆಸ್ಟ್ ಪಟ್ಟು ನೋಡಲ್ಲ. ನಾನು ಬೇರೆ ಬೇರೆ ದೇಶಕ್ಕೆ ಹೋದಾಗಲೂ ಕೂಡ ವಿಡಿಯೋ ಮಾಡಿ ಹಾಕಿದ್ದೆ, ಬೇರೆ ಬೇರೆ ಕಂಟ್ರಿದ್ನ ಅಲ್ಲಿ ಹೇಗಿರುತ್ತೆ, ಹಾಗೆ ಹೋಗಬೇಕಂದ್ರೆ ಎಷ್ಟು ಖರ್ಚು ಬರುತ್ತೆ, ಯಾವ ರೀತಿ ಅಲ್ಲಿ ಓಡಾಡ್ಬೋದು, ಅಲ್ಲಿ ಎಲ್ಲ ಮಾಹಿತಿಯನ್ನು ತಿಳ್ಕೊಂಡು ವಿಡಿಯೋ ಹಾಕಿದ್ರು ಕೂಡ ಯಾರೂ ಅಷ್ಟು ಇಂಟ್ರೆಸ್ಟ್ ಪಟ್ಟು ನೋಡಲ್ಲ. ಅದೇ ನೀವು ತಮ್ನೇಲಲ್ಲಿ ಒಂಥರ ಅಲ್ಲಿ ಏನಾಯಿತು, ಹಾಗಾಯಿತು, ಹೀಗಾಯಿತು ಅಂತೆಲ್ಲ ಏನಾದರೂ ಹಾಕಿದಿರಾ ಅಂದರೆ ಬೇಗ ನೋಡ್ತಾರೆ. ಯಾವುದೇ ಟ್ರಾವೆಲಿಂಗ್ ವಿಡಿಯೋ ಆದರೂ ಅಷ್ಟೇ ನೀವು ನೋಡ್ಬೋದು ಅಲ್ಲಿ ಟೈಟಲ್ ಹೆಂಗಿರುತ್ತೆ ಅಂತೇಳಿ. ಹಾಗೆ ಅಕ್ಕಪಕ್ಕದವರು ತೊಂದರೆ ಕೊಡ್ತಾ ಇದ್ದಾರೆ, ಹಾಗೆ ಮಾಡ್ತಿದ್ದಾರೆ, ಹೀಗೆ ಮಾಡ್ತಿದ್ದಾರೆ, ಈ ಥರ ಎಲ್ಲ ಹೇಳ್ಕೊಂಡು ವಿಡಿಯೋ ಹಾಕ್ತಾರಲ್ಲ, ಅಂಥದ್ದು ಕೂಡ ಬೇಗ ವೈರಲ್ ಆಗಿಬಿಡುತ್ತೆ. ಕೆಲವೊಂದಿಷ್ಟು ಈ ರೆಸಿಪಿ ವಿಡಿಯೋ ಇರ್ಬೋದು, ಟ್ರಾವೆಲಿಂಗ್ ವಿಡಿಯೋ ಇರ್ಬೋದು, ಗಾರ್ಡನಿಂಗ್ ವಿಡಿಯೋ, ಈ ಥರದ್ದೆಲ್ಲ ವಿಡಿಯೋ ಇರುತ್ತಲ್ಲ, ಅದು ಯಾರು ಬೇಕೋ ಅವ್ರು ಮಾತ್ರ ನೋಡ್ತಾರೆ, ಎಲ್ಲರೂ ನೋಡಲ್ಲ. ಈ ಥರ ಮೊದಲು ಹೇಳಿದ್ನಲ್ಲ ನಾನು, ಆ ಥರ ವಿಡಿಯೋಗಳೆಲ್ಲ ಎಲ್ಲರೂ ನೋಡ್ತಾರೆ. ಆದರೆ ಕೆಲವೊಂದಿಷ್ಟು ವಿಡಿಯೋಗಳಿರುತ್ತಲ್ಲ, ಅದನ್ನು ಯಾರಿಗೆ ಬೇಕೋ ಅವ್ರು ಮಾತ್ರ ನೋಡ್ತಾರೆ. ಈ ಥರ ವಿಡಿಯೋಸ್ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ವೈರಲ್ ಆಗೋಯ್ತು ಅವ್ರ ಚಾನಲ್ ಅಂತಂದರೆ ಆಮೇಲೆ ಅವರು ಯಾವ ಥರ ವಿಡಿಯೋ ಹಾಕಿದ್ರು ಕೂಡ ಚೆನ್ನಾಗೇ ವ್ಯೂಸ್ ಹೋಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಯೂಟ್ಯೂಬಲ್ಲಿ ವಿಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ವ್ಯೂಸ್ ಹೋಗಬೇಕು ಅಂದರೆ ಲಕ್ಕು ಕೂಡ ತುಂಬಾ ಮುಖ್ಯ. ಇಲ್ಲಿ ಲಕ್ಕಿಲ್ಲ ಅಂದರೂ ಕೂಡ ಎಷ್ಟೇ ಒಳ್ಳೆ ವಿಡಿಯೋ ಹಾಕಿದ್ರೂ ಏನೂ ವ್ಯೂಸ್ ಹೋಗಿರಲ್ಲ. ಒಳ್ಳೆ ಕಂಟೆಂಟ್ ಇಟ್ಟು ವಿಡಿಯೋ ಮಾಡೋಣ ಅಂತೇಳೆಲ್ಲ ನಾವು ತುಂಬ ಕಷ್ಟಪಟ್ಟು ವಿಡಿಯೋ ಮಾಡಿದ್ರೆ ಅದು ವೈರಲ್ಲೇ ಆಗಿರಲ್ಲ. ಎಷ್ಟೋ ಸಾರಿ ಏನು ಕಂಟೆಂಟ್ ಇಲ್ದಿರೋ ವಿಡಿಯೋನೇ ಚೆನ್ನಾಗಿ ಹೋಗ್ಬಿಟ್ಟಿರುತ್ತೆ. ಈಗ ನೀನು ಯೂಟ್ಯೂಬಲ್ಲಿ ಬೇಗ ಫೇಮಸ್ ಆಗ, ಜಾಸ್ತಿ ವ್ಯೂಸ್ ಆಗ ನಿನ್ನ ವಿಡಿಯೋಕ್ಕೆ ಅಂದರೆ ಕಂಟೆಂಟೇ ಇಟ್ಟು ವಿಡಿಯೋ ಮಾಡುತ್ತೆ ಅಂದರೆ ಆಗ್ತಿಲ್ಲ. ಒಂದು ಕ್ವಾಲಿಟಿ ವಿಡಿಯೋನೇ ಕೊಡ್ತೇ ಹೋದ್ರೆ ಆಗ್ತಿಲ್ಲ. ನಾನು ಸುಮಾರು ಸಲ ಟ್ರೈ ಮಾಡಿದೆ,
ರೆಸಿಪಿ ಟ್ರೈ ಮಾಡಿದ್ರು ಸಾಧ್ಯ ಇಲ್ಲ.
ಈಗ ಹೆಂಗ್ ವೈರಲ್ ಆಗ್ತಂದ್ರೆ ಒಂದು ನ್ಯಾಚುರಲ್ ಆಗಿ ಮನೆ ಮನೆ ಸುದ್ದಿ, ಹೆಚ್ಚಿನ ಎಲ್ಲಾ ಜನ ಇಷ್ಟಪಡೋದು ಮನೆ ಮನೆ ಸುದ್ದಿ. ಯಾರ ಮನೇಲಿ ಎಂತ ಆತು, ಎಂತ ನಮ್ಮ ಮನೇಲಿ ಎಂತ ತುಳುಕಿಂತ ಬೇರೆ ಮನೇಲಿ ಎಂತ ತುಳು ಎಲ್ಲರಿಗೂ ಜಾಸ್ತಿ ಇಂಟ್ರೆಸ್ಟ್ ಇಪ್ಪತ್ತು.
ಎಂತ ಅದೇ ಜನಕ್ಕೆ ಇಂಟ್ರೆಸ್ಟ್.
ಇನ್ನು ಅತ್ತೆ ಸೊಸೆ ಎಷ್ಟ್ ಜಗಳ ಮಾಡ್ತಾರ, ಅತ್ತೆ ಸೊಸೆ ಚಲೋ ಇದ್ವ ಇಲ್ಲ, ಅದು ಆ ತರದ್ದು ಜಾಸ್ತಿ ಜಾಸ್ತಿ ವೈರಲ್ ಆಗ್ತು.
ಜಗಳ
ಇನ್ನು ಗಂಡ ಹೆಂಡತಿ ಜಗಳ ಮಾಡ್ಕತ್ತಿದ್ವು ಅಥವಾ ಅಕ್ಕ ತಮ್ಮ ಆತರ ಅದೆಲ್ಲ ತೋರಿಸಿ ಸಿಕ್ಕಾಪಟ್ಟೆ ವೈರಲ್ ಆಗ್ತು. ಹೆಚ್ಚಿನ ಜನ ಇಷ್ಟಪಡೋದು ಒಂದು ಆ ತರ ಜನ ಡೈಲಿ ವ್ಲಾಗ್ ನೋಡೋರು. ಇನ್ನು ರೆಸಿಪಿಯಲ್ಲಿ ಎಲ್ಲ ನಿಮ್ಗೆ ಹೆಚ್ಚು ಹೋಗಂದ್ರೆ ಈ ಹಳ್ಳಿಯಲ್ಲೇ ರೆಸಿಪಿ ಅಡಿಗೆ ತರಕಾರಿ ಅಲ್ಲೇ
ಅಲ್ಲೇ ಕೊಯ್ಕೊಂಡ್ ಬಂದು ಹೊರಗೆ ಅಡಿಗೆ ಮಾಡೋದು ಆ ತರದ್ದು.
ಅದನ್ನು ಹೆಚ್ಚು ಸ್ವಲ್ಪ ಕೋವಿಡ್ ನಂತರದಿಂದ ಜನ ಅದನ್ನ ಇಷ್ಟಪಡ್ತಿದ್ದು. ಹೊರಗಡೆನೆ ಒಲೆ ಬೆಂಕಿಯಲ್ಲಿ ಇದ್ ಮಾಡೋದು, ಕಡೆಗೆ ಒಳಕಲಲ್ಲಿ ಬೀಸುದು, ಆ ಆ ಟೈಪ್ ಇಷ್ಟಪಡ್ತ ಜನ.
ಟೈಪಲ್ಲಿ
ಈ ಮನೇಲಿ ನೀನು ಮಿಕ್ಸರ್ ಹಾಕಿದೆಲ್ಲ ಮಾಡಿ ಎಷ್ಟೇ ಕಷ್ಟಪಟ್ಟರು ಒಂದು ಹಂತಕ್ಕೆ ಹೋಗ್ತಾ ಬಿಟ್ರೆ ರಾಶಿ ಹೋಗ್ತದೆ. ಇನ್ನು ಸೀನಿಯರ್ಸ್ ಅಡುಗೆ ನೋಡ್ತಾ ಹಳೆ ಅಡುಗೆಗಳು ಯಾವ ತರ ಇತ್ತು ಅದು ಸ್ವಲ್ಪ ಹೋಗ್ತು.
ಜನರ ಮೈಂಡ್ ಸೆಟ್ ಸ್ವಲ್ಪ ಹಾಗೆ, ನೀ ಏನೋ ಒಂದು ಒಳ್ಳೆ ಕ್ವಾಲಿಟಿ ವಿಡಿಯೋ ಕೊಡ್ತೇಳಿ ಹೋದೆ ಅಂದ್ರೆ ಅದು ಸಕ್ಸಸ್ ಆಗ್ತೇಳು ಗೊತ್ತಿಲ್ಲ. ಯಾವ ನಾನು ಎಷ್ಟೋ ಸಲ ನೋಡಿದ್ದೆ, ಬೇಡ ಈ ವಿಡಿಯೋ ಡಿಲೀಟ್ ಮಾಡುವ ಅಂದ್ಕೊಂಡ್ರೆ ಆ ವಿಡಿಯೋನೇ ಹೆಚ್ಚು ವೈರಲ್ ಆಗೋಗಿರುತ್ತೆ.
ಆ ವಿಡಿಯೋ. ಹೌದು
ಇದು ಒಂಥರ ನನ್ನ ಆರು ವರ್ಷದ ಅನುಭವ ಹೇಳತ್ತು. ಎಷ್ಟೋ ಸಲ ಇದು ವೈರಲ್ ಆಗ್ತಿಲ್ಲ ಬಿಡು, ಇದು ಸುಮ್ಮನೆ ಎಂತಕ್ಕೆ ಬೇಡ ಅಂದ್ಕೊಂಡಿರುತ್ತೆ, ಆದ್ರೂ ಒಂದು ಹೋಗ್ಲಿ ಹಾಕಿ ಬಿಡುವ ಅಂದ್ಕತ್ತೆ ಅದೇ ಚಲೋ ವೈರಲ್ ಆಗೋಗಿತ್ತು.
ಹೌದು. ಅಲ್ಲ, ಆಕ್ಚುಲಿ ನಾನು ಒಂದು ವರ್ಷದವರೆಗೆ YouTube ಚಾನಲ್ ಸ್ಟಾರ್ಟ್ ಮಾಡಿ ಒಂದು ವರ್ಷದವರೆಗೆ ನಾನು ಬರೇ ಅಡುಗೆನೆ ಹಾಕ್ತಾ ಇದ್ದಿದ್ದೆ.
ಹ್ಮ್
ಆದ್ರೆ ಅದರಲ್ಲಿ ಏನಂತ ಗ್ರೋತ್ ಕಣ್ ಕಂಡಿದ್ದಿಲ್ಲ. ಅವಾಗ ನಾನು ಎಲ್ಲ ಬೇರೆ ಬೇರೆದೆಲ್ಲ ಹಾಕಲ್ ಸ್ಟಾರ್ಟ್ ಮಾಡಿದೆ.
ನೀನ್ ನಂಗೆ ಆ ಟೈಮಲ್ಲಿ ನನಗೂ ಕೇಳಿದಿದ್ಯಲ್ಲ ನೀನು ಕಾಲ್ ಮಾಡಿದಾಗ,
ಹ್ಮ್ ಅದೇ ಸುಮಾರಷ್ಟೆಲ್ಲ ಸಜೆಷನ್ ತಗೊಂಡಲ್ಲಿ ನಿಮ್ಮ ಹತ್ರ
ಇದು ಚಾನಲ್ ಇದು ಯಾವ ತರ ಹೋಗ, ನಂಗೆ ಚಾನಲ್.
ಹೆಂಗ್ ಮಾಡವು.
ಯೂಟ್ಯೂಬರ್ ಯೂಟ್ಯೂಬರ್ಗಳು ಸೇರಿದಾಗ ಕೆಲವೊಂದಿಷ್ಟು ವಿಷಯಗಳ ಬಗ್ಗೆ ಮಾತಾಡ್ತೀವಿ, ಕೆಲವೊಂದು ನಮ್ಮ ಅನುಭವಗಳನ್ನು ಶೇರ್ ಮಾಡ್ಕೋತೀವಿ, ಹಾಗೆ ನಾವು ಯಾವ ಥರ ವಿಡಿಯೋ ಮಾಡಿದ್ರೆ ಚೆನ್ನಾಗಿರುತ್ತೆ ಇದ್ರ ಬಗ್ಗೆ ಎಲ್ಲ ನಾವು ಮಾತಾಡ್ತೀವಿ. ಹಾಗೆ ಎಷ್ಟೋ ಸರಿ ತುಂಬ ಚೆನ್ನಾಗಿ ಮಾಡಬೇಕು ಮಾಡಬೇಕು ಅಂತ ಮಾಡಿದ್ರೂ ಕೂಡ ಅದು ವೈರಲ್ಲೇ ಆಗಲ್ಲ, ಕೆಲವೊಮ್ಮೆ ಬೇಡ ಅಂದ್ಕೊಂಡಿದ್ದೇ ಚೆನ್ನಾಗಿ ಹೋಗತ್ತೆ ಅಂತೆಲ್ಲ ನಮ್ಮ ಒಂದಿಷ್ಟು ಅನುಭವಗಳನ್ನು ಶೇರ್ ಮಾಡ್ಕೊಂಡ್ವಿ. ನಿಮ್ಗೆ ಏನು ಅನಿಸ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ, ನಿಜ ಅಲ್ವಾ ಅದು? ಹಾಗೆ ಇವಾಗ ಇವಾಗ ಮಕ್ಕಳನ್ನ ಊಟಕ್ಕೆ ಕೂರಿಸಿದ್ರು. ಯಾಕೆಂದರೆ ಒಂದೇ ಸರಿ ಎಲ್ಲರೂ ಊಟಕ್ಕೆ ಕೂತ್ಕೊಳ್ಳೋಕ್ಕಾಗಲ್ಲ, ಮೊದಲು ಮಕ್ಕಳು ಊಟ ಆದಮೇಲೆ ದೊಡ್ಡವರು ಊಟ ಮಾಡಿದ್ರೆ ಆಯಿತು ಅಂತೇಳಿ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಬಂದಿರಲಿಲ್ಲ, ಅವರು ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಹೋಗಿದ್ದರು. ಊಟದ ಒಳಗೇ ಬ್ಯಾಂಕ್ ಕೆಲಸ ಮುಗಿಸ್ಕೊಂಡು ಬರಬೇಕಲ್ಲ, ಆಮೇಲೆ ಆಗಲ್ಲ ಅಂತೇಳ್ಬಿಟ್ಟು ಹೋಗಿದ್ರು. ಅವ್ರು ಬಂದ ಮೇಲೇ ಆಮೇಲೆ ಎಲ್ಲ ಕೂತು ಊಟ ಮಾಡಿದ್ರಾಯಿತು ಅಂತೇಳಿ ಮಾತಾಡ್ಕೊಂಡಿದ್ದಾಯಿತು. ನಿಂಗೆ ಎರಡು ಜನ ಗಂಡು ಮಕ್ಕಳು, ನಂಗೆ ಎರಡು ಜನ ಹೆಣ್ಮಕ್ಳು.
ಪಾಯಸ ಚಲೋ ಐತಿ.
ಅದ್ರ ಅಕ್ಕಂದಿಕ್ಕವ ಒಂದು ಅಕ್ಕಗೆ
Thank you.
ನನ್ನ ಅಕ್ಕಂಗೂ ಎರಡು ಜನ ಗಂಡು ಮಕ್ಕಳು,
ಎರಡು ಜನ, ಒಂದ್ ಅಕ್ಕಗೆ ಎರಡು ಜನ ಹೆಣ್ಮಕ್ಳು.
ತೊಂಡು ಸಣ್ಣ ಪೂರಿ ಎಲ್ಲ ಬಿಸಿ ಬಿಸಿ ಇಲ್ಲ
ಹೌದ್ರ ಆ ಹೆಣ್ಮಕ್ಳು ಇದ್ದ ಅಕ್ಕನ ಮನೆ ಅದ್ರ ಅದ್ರ ಮನೆ ಅಕ್ಕಂಗೂ ಎರಡು ಹೆಣ್ಣೆಯ.
ನನ್ನ ಅತ್ತಿಗೆಗೆ ಒಂದು ಮಗ ಮಗಳು.
ಬಿಸಿನ ಹಾಕ್ತೇನ ಮಾಡ್ತೀನ.
ಯಾರ ಮನೇಲಿ ಹೆಂಗತಿಗೆ ಹೆಣ್ಣು ಬೇಕೋಳಲ್ಲೇ ರಾಶಿ.
ಮಸ್ತ ಇದ್ದ.
ಚಲೋ ಚಲೋ ಇದೆ.
ಹಂಗಾರೆ ನಿನ್ನ ಅಡುಗೆ ಇದ್ರೆ
ಖುಷಿಯಿಂದ ತಿಂದು ಬಿಟ್ರೆ
ರೆಸಿಪಿ ಚಾನಲ್ ಬಂದಂಗೆ ಇದ್ದು. ಆಲೂ ಮಟರ್ ಮಸ್ತ ಇದಕ್ಕೂ ಅಲ್ದ, ಪುರಿನೂ ರಾಶಿ ಚಲೋ ಇದು.
ಪುರಿ ತಣ್ಣದು ಬಿಸಿ ಬಿಸಿ.
ಇದು ಮಾತಾಡ್ತೀವಿಲ್ಲೇ,
ಹಾ, ಮಾತಾಡ್ತೀವಿಲ್ಲ.
ಅದೇ ಹೇಳಿ ಈಗ ಮಾತಾಡ್ತೀವಿ ಇಲ್ಲಿ ಅಲ್ಲಿ.
ಅವು ಬಾಯಿ ಮುಚ್ಚುತ್ತನೇ ಇಲ್ಲ.
ಮಾತಾಡೋ ದುಡ್ಡು ಕೊಡೋವನ ಕಾಣಿಸ್ತಿದ್ದಪ್ಪ ಅಲ್ಲನ?
ಏ ಬಾಯಿ ಹೊಡ್ಯೋ,
ಹಾಂ, ಮಾತಾಡಲ್ಲೇ
ಬಾಯಿ ಮುಚ್ಚುತ್ತನೇ, ಬಾಯಿ ಮುಚ್ಚಿಗಳೋ ಗಂಟೆ ಪತ್ತೆ ಹೇಳ್ತೇನೆ ನಂಗೆ.
ಇದ್ವ ಇಲ್ಲಿ ಗೊತ್ತಾ ಇಲ್ಲ. ಅಮ್ಮ ನೋಡಿದ್ರು ಮಕ್ಕಳು ಕರ್ಕೊಂಡ್ ಬಾ ಅಕ್ಕೋ ಆಟ ಆಡೋದೆಲ್ಲ ಕಾಯ್ತಿದ್ದಲ್ಲ ಹೇಳಿದ್ದು.
ಪಾಪ ಎಷ್ಟು ಹೊಗಳಿಸ್ಕೊಂಬಿಟ್ಗಳು
ಅಮ್ಮ ನೋಡಿದ್ರೆ ನಿಂಗೆ ಸು ಮಾತಾಡಿಸ್ತಾ ಇಲ್ಲ.
ಅಲ್ಲ, ಎಷ್ಟೆಲ್ಲ ಹೊಗಳಿಸ್ಬೇಕು.
ನಾಚಿಗೆನಾ?
ಇಲ್ಲ, ಒಂದ್ಸಲ ಮಾತಾಡಲ್ಲ ಹಿಡಿದ್ನ ಅವ ಚಲೋ ಮಾತಾಡ್ತ. ಇವಂಗೆ ಇವಂಗ ಅಪ್ಪಂದೇ ಬುದ್ಧಿ, ಇವ ಅಪ್ಪನ ಹಂಗೆ ಆಗಿದ್ದ, ಮಾತಾಡ್ತಿದ್ದಿಲ್ಲ.
ಎಷ್ಟೆಲ್ಲ ನಾನು ಅಡುಗೆ ಮಾಡಿದ್ದೆ, ಎಂತೆಂತ ಮಾಡಿದ್ದೆ?
ಅಷ್ಟೆಲ್ಲ ಎಂತ ಇಲ್ಲ, ಆಲೂ ಮಟರು ಮತ್ತು ಪೂರಿ ಮಾಡಿದ್ದೆ. ಇದು ನಂಬದಿ ಹತ್ತನಪ್ಪೆಳೆ ಮಾಡ್ತ್ವಲ್ಲಿ, ಅದು ಮಾವಿನಕಾಯಿದು.
ಹಾಂ, ಸಿರ್ಸಿ ಕಡೆ ಹವ್ಯಕರ ಮನೇಲಿ ಫೇಮಸ್ ಅದು.
ಹಾಂ, ಫೇಮಸ್. ಇದು ಮಿಕ್ಸ್ಡ್ ಸಾಂಬಾರು, ಬ್ರಾಹ್ಮಣರ ಮನೆ ಸಾಂಬಾರು. ಇದು ಟೊಮೆಟೊ ಹಸಿ, ಟೊಮೆಟೊ ರಾಯ್ತ ಅಥವಾ ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿ ಮೊಸರು,
ಮೊಸರು ಬಜ್ಜಿಯವರು ಅಂತ.
ರಸಾಯನ ರಸಾಯನ ತೋರಿಸಿದ್ದಲ್ಲ ಆವಾಗ.
ಹಾಂ, ಇಲ್ಲ.
ರಸಾಯನ ನಂಬದಿ ಪೂರಿಗೆ ಅಂದರೆ ರಸಾಯನ ಬೇಕೇ ಬೇಕಲ್ಲಿ ಈಗ, ಹಂಗಾಗಿ.
ಹೌದು.
ಸೀಕರ್ಣಿ ಹೇಳ್ತ ನಮ್ಮದಿ, ಮಾವಿನ ಸೀಕರ್ಣಿ.
ಹ್ಞೂ, ಮೈನಸ್ ಸೀಕರಣೆ. ಗಂಡಸ್ರದ್ದಿಬ್ರದ್ದು ಊಟ ಆದಮೇಲೆ ನಾವು ಊಟಕ್ಕೆ ಕೂತಿದ್ದೀವಿ. ಆ ಟೈಮಲ್ಲಿ ನಾನು ವಿಡಿಯೋ ಮಾಡಿರಲಿಲ್ಲ. ಅದಾದಮೇಲೆ ಬೇಗ ಹೊರಡಬೇಕು ಅಂತೇಳಿ ಹೊರಡೋದಕ್ಕೆ ರೆಡಿ ಆದ್ವಿ. ಆವಾಗ ಸುಷ್ಮಾ ಅವರು ಅರ್ಶಿನ ಕುಂಕುಮ ಕೊಡ್ತೀನಿ ಅಂದರು. ಆಮೇಲೆ ಏನೋ ಕೊಡ್ತಾ ಇದ್ದಾರೆ, ಬೇಡ ಅಂತ ಹೇಳ್ತಾ ಇದ್ದೀನಿ, ಆದರೂ ಏನೋ ಕೊಟ್ಟರು, ಏನು ಅಂತ ಗೊತ್ತಿಲ್ಲ. ಅದನ್ನ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಏನಂತ ತೋರಿಸ್ತೀನಿ.
ಅವರ ಹೆಸರು.